ನಿನ್ನೆ ದಿನ ಇಂಡಿಯಾ ಬ್ಲಾಕ್ ಪಾರ್ಟ್ನರ್ ಆದಂಥ ತಮಿಳುನಾಡಿನ ಡಿ ಎಂ ಕೆರವರು ಅವರ ಪಕ್ಷದ ಒಂದು ಮ್ಯಾನಿಫೆಸ್ಟೋವನ್ನು ರಿಲೀಸ್ ಮಾಡಿದ್ದಾರೆ. ಸ್ವಾಭಾವಿಕವಾಗಿ ಇಪ್ಪತ್ತೆಂಟು ಪಕ್ಷಗಳು ಇಂಡಿಯಾ ಬ್ಲಾಕ್ನಲ್ಲಿದ್ದಾವೆ. ಆಯಾ ಪಕ್ಷಗಳು ಪ್ರಾದೇಶಿಕವಾಗಿ ಅವರಿಗೆ ಸಂಬಂಧಪಟ್ಟಂತೆ ಅವರ ಪಕ್ಷದ ಹಿತಾಸಕ್ತಿಗೆ ಅನುಗುಣವಾಗಿ ಕೆಲವು ಪ್ರಣಾಳಿಕೆಯ ಅಂಶಗಳನ್ನ ಬಿಡುಗಡೆ ಮಾಡುವಂಥದ್ದು ಸ್ವಾಭಾವಿಕ. ಇವತ್ತು ಎನ್ ಡಿ ಎ ಒಕ್ಕೂಟದಲ್ಲೂ ಸಹ ಸುಮಾರು ಮೂವತ್ತೆರಡಕ್ಕೂ ಹೆಚ್ಚು ಪಕ್ಷಗಳು ತಮ್ಮ ಪ್ರಣಾಳಿಕೆಯನ್ನು ಮಾಡುವಂಥ ಪರಿಸ್ಥಿತಿ ಇದೆ. ಇದ್ರ ಜೊತೆಗೆ ಇಂಡಿಯಾ ಬ್ಲಾಕ್ ಒಟ್ಟಾಗಿ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡುತ್ತೆ. ನಮ್ಮ ಬಿ ಜೆ ಪಿ ಸನ್ಮಿತ್ರರು ಡಿ ಎಂ ಕೆ ಪ್ರಣಾಳಿಕೆ ಈ ವಿಷಯವನ್ನು ಇಟ್ಕೊಂಡು, ಮೇಕೆದಾಟು ವಿಷಯವನ್ನು ಇಟ್ಕೊಂಡು ಕೆಲವು ಪದ ಬಳಕೆ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡುವಂಥದ್ದನ್ನು ನಿನ್ನೆಯಿಂದ ಮಾಡ್ತಾ ಇದ್ದಾರೆ. ಇವತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರು ಕರ್ನಾಟಕ ರಾಜ್ಯದ ಅತಿ ವೈಫಲ್ಯದ ವಿರೋಧ ಪಕ್ಷದ ನಾಯಕರು ಆದಂತಹ ಆರ್ ಅಶೋಕ್ರವರು ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಕರ್ನಾಟಕದ ಕಾಂಗ್ರೆಸ್ ಪಕ್ಷವನ್ನು, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಟೀಕೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಮೇಕೆದಾಟು ವಿಚಾರವನ್ನು ಇಟ್ಕೊಂಡು ಕಾಂಗ್ರೆಸ್ ಪಕ್ಷವನ್ನು ಅಲ್ಲಗೆಳೆಯುವಂಥ ಒಂದು ಟೀಕೆಯನ್ನು ಮಾಡಿದ್ದಾರೆ. ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಯಾರು ಪಾದಯಾತ್ರೆಯನ್ನು ಮಾಡಿದ್ರು ಇವತ್ತು ಡಿ ಎಂ ಕೆ ಪ್ರಣಾಳಿಕೆಗೆ ಉತ್ತರವನ್ನು ಏನು ಕೊಡ್ತಾರೆ ಅನ್ನೋ ಪ್ರಶ್ನೆಯನ್ನು ಅವ್ರು ಎತ್ತಿದ್ದಾರೆ. ನನಗೆ ಒಂದೊಂದು ಸಲ ಖುಷಿಯಾಗುತ್ತೆ, ಈ ಬಿ ಜೆ ಪಿನವರು ಟೀಕೆ ಮಾಡೋ ನೆಪದಲ್ಲಿ ಅವ್ರ ಕಲ್ಲ ಕಾಲ ಮೇಲೆ ಅವರೇ ಕಲ್ಲಾಕತ್ತಾರೆ. ಅದನ್ನು ನೋಡಿ ಒಂದೊಂದು ಸಲ ಖುಷಿಯಾಗುತ್ತೆ. ಯಾಕೆಂದರೆ ಅವರು ಒಬ್ಬ ಅಣ್ಣಾಮಲೈ, ಸ್ವಯಂ ಘೋಷಿತ ಸಿಂಗಂ ಅಣ್ಣಾಮಲೈನ ತಮಿಳುನಾಡಲ್ಲಿ ಬಿ ಜೆ ಪಿ ಅಧ್ಯಕ್ಷನ ಮಾಡ್ಕೊಂಡಿದ್ದಾರೆ. ಅಣ್ಣಾಮಲೈ ಯಾವ್ಯಾವ ಸಂದರ್ಭದಲ್ಲಿ ಕರ್ನಾಟಕದ ಹಿತಾಸಕ್ತಿಗೆ ವಿರುದ್ಧವಾಗಿ ಅಥವಾ ಮೇಕೆದಾಟುಗೆ ಪರವಾಗಿ ಅಥವಾ ಏನು ತಮಿಳುನಾಡಿಗೆ ಕಾವೇರಿ ನೀರು ಬಿಡಲೇಬೇಕು ಅಂತೇಳಿ ಹೋರಾಟ ಮಾಡೋ ವಿಚಾರವಾಗಿ ಎಷ್ಟು ಸಲ ಅವರು ಮಾತಾಡಿದ್ದಾರೆ ಅನ್ನೋದನ್ನ ಅಶೋಕ್ರವರು ಮರ್ತೋಗಿದ್ದಾರೆ. ಅವ್ರಿಗೆ ಭಾಳ ಜನ ಅಶೋಕಣ್ಣ ಅಂತಲೂ ಕರೀತಾರೆ, ಅಶೋಕ ಮಾಮ ಅಂತಲೂ ಕರೀತಾರೆ. ಅದು ಯಾಕೆ ಅಂತ ಅವ್ರು ಹೇಳ್ಬೇಕು, ನನಗೆ ಗೊತ್ತಿಲ್ಲ. ಯಾಕೆಂದರೆ ಕರ್ನಾಟಕದಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ವಿಧಾನಸಭೆಯಲ್ಲಿ ಸರ್ಕಾರದ ವೈಫಲ್ಯಗಳನ್ನ ಮಾತಾಡ್ರಿ ಅಂದರೆ ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಹೇಳ್ತಾರೆ, ರೇವಣ್ಣ ನಿಮ್ಮೆಂಟು ತಂದ್ಬಿಡ ಈ ಸರ್ಕಾರ ತೆಗೀನ ಅಂತಾರೆ. ಅದು quality of the opposition leader. ಇಂತಹ ಕರ್ನಾಟಕ ವಿಧಾನಸಭೆಯ ಅತಿ ವೈಫಲ್ಯದ ನಾಯಕ ಯಾರಾದರೂ ಇದ್ದರೆ, ವಿರೋಧ ಪಕ್ಷದ ನಾಯಕರಿದ್ದರೆ ಅದು ಆರ್ ಅಶೋಕು. ನಮ್ಗೆ ಆಶ್ಚರ್ಯ ಆಗುತ್ತೆ, ಭಾರತೀಯ ಜನತಾ ಪಕ್ಷದಲ್ಲೇ ಬಿ ಎಸ್ ಯಡಿಯೂರಪ್ಪನಂತಹ ಸಮರ್ಥ ವಿರೋಧ ಪಕ್ಷ ನಾಯಕರಿದ್ದಂಥ ಪಕ್ಷದಲ್ಲಿ ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ ಅಂತೇಳಿ ಭಾಳ ಒಂದು ನಗೆಪಾಟಿನ ಇಶ್ಯೂ ಆಗಿದೆ. ಇವತ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ನೀವು ಮಹದಾಯಿ ವಿಚಾರ ಇರ್ಬೋದು, ಮೇಕೆದಾಟು ವಿಚಾರ ಇರ್ಬೋದು, ಕಾವೇರಿ ವಿಚಾರ ಇರ್ಬೋದು, ಕೃಷ್ಣಾ ಮೇಲ್ದಂಡೆ ವಿಚಾರ ಇರ್ಬೋದು, ಭದ್ರಾ ಮೇಲ್ದಂಡೆ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳಲ್ಲಿ ನಮ್ಮದೇ ಆದಂತಹ ಒಂದು ಸಾಧನೆ ಇದೆ, ನಮ್ಮದೇ ಆದಂಥ ಒಂದು ಬದ್ಧತೆ ಇದೆ. ಯಾವತ್ತೂ ಸಹ ಕರ್ನಾಟಕದಲ್ಲಿ ಒಂದೇ ಒಂದು ನೀರಾವರಿ ಯೋಜನೆಗಳನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲದಲೇ ಇರ್ತಕ್ಕಂಥ ಬಿ ಜೆ ಪಿರವರು ಇಂತಹ ಗೊಂದಲ ಹೇಳಿಕೆಗಳನ್ನ ನೀಡೋದು ಬಿಡಬೇಕು.
ನಾನು ಅಶೋಕ್ರವ್ರಿಗೆ ವಿನಂತಿ ಮಾಡ್ತೀನಿ, ತಾವು ದಯಮಾಡಿ, ತಾವು ಎಮ್ ಎಲ್ ಎ ಆಗಂತೂ ಯಾವತ್ತೂ ಸಫಲತೆಯನ್ನು ಕಂಡಿಲ್ಲ, ಕನಿಷ್ಠ ದಿನ ಒಂದು ಗಂಟೆ ಹೋಗಿ ಯಡಿಯೂರಪ್ಪನ ಹತ್ರ ಪಾಠ ಕೇಳ್ಕೊಳ್ಳಿ, ವಿರೋಧ ಪಕ್ಷದ ನಾಯಕರು ಹೆಂಗಿರಬೇಕು ಅಂತೇಳಿ, ಅವಾಗಲಾದ್ರೂ ನಿಮಗೆ ಬುದ್ಧಿ ಇರುತ್ತೆ ಅನ್ನೋ ಮಾತನ್ನು ಹೇಳ್ತಾ, ಮೇಕೆದಾಟು ವಿಷಯದಲ್ಲಿ ಇವತ್ತು ಸಹ ನಾವು ಬಜೆಟ್ ಅಲೋಕೇಶನ್ ಮಾಡಿದ್ದೇವೆ. D K Shivakumar ಅವರು ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಮಾಡಿದ ನಂತರ, ಅವರ ಪಾದಯಾತ್ರೆಯ ನಂತರ, ಯಡಿಯೂರಪ್ಪನವರ ನಂತರದ ಬಿ ಜೆ ಪಿ ಸರ್ಕಾರ ಸುಮಾರು ಒಂದು ನೂರು ಕೋಟಿ ರೂಪಾಯಿಗಳ ಒಂದು ಅನುದಾನವನ್ನು ಆ ಯೋಜನೆಗೆ ಕೊಟ್ಟರು. ಆದರೆ ಒಂದೇ ಒಂದು ರೂಪಾಯಿ ಇವತ್ತಿನವರೆಗೂ ಖರ್ಚು ಮಾಡಲಿಲ್ಲ. ಇವತ್ತು ಸಹ ಮೇಕೆದಾಟು ಡಿ ಪಿ ಆರ್ಗೆ ಅನುಮತಿಯನ್ನು ಕೊಡೋದಕ್ಕೆ ಕೇಂದ್ರದ ಸರ್ಕಾರ ತಯಾರಿಲ್ಲ. ಭಾಳ ದುರಂತ ಏನು ಅಂದರೆ, ಕಾವೇರಿ ವಿಚಾರದಲ್ಲಿ ಇಂಟರ್ ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ ಆ್ಯಕ್ಟ್ಗೆ ಬಲಿಯಾದಂಥ ಮೊದಲನೇ ರಾಜ್ಯ ಕರ್ನಾಟಕ. ಅದಕ್ಕೆ ಒಂದು ಸಮಿತಿ ತಗೊಂಬಂದು ಇಟ್ಕೊಂಡು ಕಾವೇರಿ ನೀರನ್ನು ಮಾನಿಟರ್ ಮಾಡ್ತಾ ಇರ್ತಕ್ಕಂಥದ್ದು ಕೇಂದ್ರದ ಬಿ ಜೆ ಪಿ ಸರ್ಕಾರ. ಯಾವತ್ತೂ ಸಹ ಕರ್ನಾಟಕದ ನೀರಾವರಿ ಯೋಜನೆಗಳಿಗೆ ಅವರು ಒತ್ತನ್ನು ಕೊಟ್ಟಿಲ್ಲ. ಅದನ್ನು ಮಾತಾಡುವಂಥ ಶಕ್ತಿ ಕರ್ನಾಟಕದಿಂದ ಆಯ್ಕೆಯಾದಂಥ ಇಪ್ಪತ್ತೇಳು ಜನ ಬಿ ಜೆ ಪಿ ಎ ಮತ್ತು ಬಿ ಟೀಮ್ ಸಂಸದರು ಶಕ್ತಿಯನ್ನು ಕಳ್ಕೊಂಡಿದ್ದಾರೆ. ಇವತ್ತು ಅಶೋಕ್ ಅಂತವರು ರಾಜಕೀಯ ಕಾರಣಕ್ಕೆ ಮಾತಾಡ್ತಾ ಇದ್ದಾರೆ. ಅದರ ಮೂಲಕ ಅಶೋಕ್ರವರು ಪ್ರತಿದಿನ ಒಬ್ಬ ವೈಫಲ್ಯದ ವಿರೋಧ ಪಕ್ಷದ ನಾಯಕರಾಗಿ ಬೆತ್ತಲೆ ಆಗ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಇನ್ನೊಂದು ಎರಡು ದಿನಗಳ ಮುಂಚೆ ಇನ್ನೊಂದು ಮಾತನ್ನು ಹೇಳಿದ್ರು, ಅದು ಸಹ ಅವರ ವೈಫಲ್ಯಕ್ಕೆ ಹಿಡಿದಂಥ ಕನ್ನಡಿ. ಕರ್ನಾಟಕದ ರಾಜ್ಯ ಸರ್ಕಾರ ನಮ್ಮ ರಾಜ್ಯ ಸರ್ಕಾರದ ಪರವಾಗಿ ಸರ್ಕಾರದ ಸಾಧನೆಗಳಿರ್ಬೋದು ಅಥವಾ ಸರ್ಕಾರದ ವಿಷಯ ವಿಷಯಗಳನ್ನ ಇಟ್ಕೊಂಡು ಮಾತಾಡೋದಕ್ಕೆ ಐದು ಜನ ಮಂತ್ರಿಗಳನ್ನ ವಕ್ತಾರನಾಗಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ನೇಮಕ ಮಾಡ್ತು. ಅದಕ್ಕೆ ಅವ್ರನ್ನ ಟೀಕೆ ಮಾಡೋರು, ಅಂದರೆ ಇವರು ಐದೇ ಜನನ ಸಮರ್ಥರು, ಇನ್ಯಾರು ಸಮರ್ಥರಿಲ್ವಾ ಅನ್ನೋ ಮಾತನ್ನು ಹೇಳಿದ್ರು. ಎಷ್ಟು ಅವ್ರಿಗೆ ಪ್ರಬುದ್ಧತೆ ಇದೆ ಅಂತಂದರೆ, ಬಿ ಜೆ ಪಿನಲ್ಲಿ ಅರವತ್ತೈದು ಜನ ಎಮ್ ಎಲ್ ಎಗಳಿದ್ದಾರೆ. ಸನ್ಮಾನ್ಯ ಆರ್ ಅಶೋಕ್ರವ್ರನ್ನ ವಿರೋಧ ಪಕ್ಷದ ನಾಯಕರು ಮಾಡಿದ್ದಾರೆ. ಅಂದರೆ ಉಳಿದಂಥ ಎಮ್ ಎಲ್ ಎಗಳಿಗೆ ಯಾರಿಗೂ ತಾಕತ್ತಿಲ್ವಾ, ದಮ್ಮಿಲ್ವಾ, ಅರ್ಹತೆ ಇಲ್ವಾ? ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಅರವತ್ತೈದು ಜನ ಎಮ್ ಎಲ್ ಎಗಳಲ್ಲಿ ನಾನೊಬ್ಬನೇ ತಾಕತ್ತು, ದಮ್ಮು ಅಥವಾ ಪ್ರತಿಭೆ ಇರ್ತಕ್ಕಂಥವನು, ಅದಕ್ಕೋಸ್ಕರ ನನಗೆ ವಿರೋಧ ಪಕ್ಷದ ನಾಯಕರು ಮಾಡಿದ್ದಾರೆ, ಇನ್ಯಾರಿಗೂ ಅಂತ ಅರ್ಹತೆ ಇಲ್ಲ ಅನ್ನೋ ಮಾತನ್ನು ಪರೋಕ್ಷವಾಗಿ ಹೇಳಿದ್ದಾರೆ. ಇಂತಹ ಗೊಂದಲಗಳನ್ನ ಮಾಡ್ಕೊಂಡವರು ಈ ರಾಜ್ಯದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇವರು ಕರ್ನಾಟಕಕ್ಕೆ ಕೇಂದ್ರದ ಬಿ ಜೆ ಪಿ ಸರ್ಕಾರದಂಥ ಸರ್ಕಾರದಿಂದ ಬಂದಂತಹ ಶಕ್ತಿ ಏನು, ಬಂದಂಥ ಕಾರ್ಯಕ್ರಮಗಳೇನು, ಬಂದಂಥ ಅನುದಾನಗಳೇನು, ಬಂದಂತಹ ಸಹಾಯಧನಗಳೇನು, ಇದನ್ನು ಹೇಳಿದ್ರೆ ಇದನ್ನು ಹೇಳೋದಕ್ಕೆ ಶಕ್ತಿ ಇಲ್ಲದೆ ಚುನಾವಣಾ ಸಮಯದಲ್ಲಿ ಇಂತಹ ಜನರ ದಾರಿ ತಪ್ಪಿಸುವ ಹೇಳಿಕೆಗಳನ್ನ ಕೊಡೋದನ್ನು ಬಿಟ್ಟು ನಾನು ವಿನಂತಿ ಮಾಡ್ತೀನಿ, ದಯಮಾಡಿ ಅಣ್ಣಾಮಲೈನ ಕರ್ಕೊಂಬಂದ್ಬಿಟ್ಟು ಬೆಂಗಳೂರಲ್ಲೋ ಅಥವಾ ಚೆನ್ನೈನಲ್ಲೋ ಒಂದು ಹೇಳಿಕೆಯನ್ನು ಕೊಡಿಸ್ಬಿಡಿ. ನಾವು ಮೇಕೆದಾಟು ಯೋಜನೆಗೆ ಸಪೋರ್ಟ್ ಮಾಡ್ತೀವಿ, ನಾವು ಕರ್ನಾಟಕದ ಹಿತಾಸಕ್ತಿಗೆ ಬೆಂಬಲ ಕೊಡ್ತೀವಿ ಅಂತ ಒಂದು ಮಾತನ್ನು ಹೇಳಿಸ್ಬಿಟ್ರೆ ಆಮೇಲೆ ಇವ್ರು ಕೇಳಿದಂಥ ಎಲ್ಲ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀವಿ. ಹಾಗಾಗಿ ಈ ಆರ್ ಅಶೋಕ್ರವರು ಇರ್ಬೋದು, ಮತ್ತು ಈಗ ಚುನಾವಣಾ ಆಯೋಗದಿಂದ ನೋಟಿಸ್ ತಗೊಂಡಿರ್ತಕ್ಕಂಥ ಶೋಭಾ ಕರಂದ್ಲಾಜೆರವರು, ಅವಕಾಶವಾದಿ ರಾಜಕಾರಣಕ್ಕೆ ಮತ್ತೊಂದು ಹೆಸರು ಶೋಭಾ ಕರಂದ್ಲಾಜೆರವರು ಇರ್ಬೋದು, ಇವರೆಲ್ಲ ಆಯಾ ಸಂದರ್ಭಕ್ಕೆ ತಕ್ಕಂಥ ಹೇಳಿಕೆಗಳನ್ನ ಕೊಡ್ತಾರೆ. ಇಂತಹ ಹೇಳಿಕೆಗಳನ್ನ ಬಿಟ್ಟು ವಿಷಯಾಧಾರಿತವಾಗಿ ಚುನಾವಣೆಯನ್ನು ಎದುರಿಸಲಿ. ಅದು ಬಿಟ್ಟು ಇಂತಹ ಗೊಂದಲ ಹೇಳಿಕೆಗಳನ್ನ ಕೊಟ್ಟು ಅವರ ಮರ್ಯಾದೆಯನ್ನು ಕಳ್ಕೊಳ್ಳೋದು ಬೇಡ ಅಂತೇಳಿ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಸನ್ಮಾನ್ಯ ಆರ್ ಅಶೋಕ್ರವರಿಗೆ, ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರಿಗೆ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.
ಸರ್, ಇಲ್ಲಿ ಸರ್ಕಾರ ವೀಕ್ ಆಗಿದೆ, ಸಿ ಎಂ ವೀಕ್.